ಬಿಜೆಪಿಯ ಬಣ ಬಡಿದಾಟಕ್ಕೆ ರೋಚಕ ತಿರುವು ಸಿಕ್ಕಿದೆ. ವಿಜಯೇಂದ್ರ ದೆಹಲಿಯಲ್ಲೇ ಇದ್ರು, ಯತ್ನಾಳ್ ತಂಡ ಕೂಡ ದೆಹಲಿಯಲ್ಲೇ ಇತ್ತು, ತಟಸ್ಥ ಬಣದ ನಾಯಕರುಗಳು ಕೂಡ ದೆಹಲಿಯಲ್ಲೇ ಇದ್ರು. ಇನ್ನೇನು ರಾಜ್ಯಾಧ್ಯಕ್ಷ ವಿರುದ್ಧದ ಯತ್ನಾಳ್ ಸಮರ ಕ್ಲೈಮ್ಯಾಕ್ಸ್ಗೆ ಬಂದೇ ಬಿಡ್ತು. ಯತ್ನಾಳ್ ಟೀಮ್ ದೆಹಲಿ ನಾಯಕರನ್ನ ಭೇಟಿ ಮಾಡಿ ದೊಡ್ಡ ಕಹಳೆ ಮೊಳಗಿಸ್ತಾರೆ ಅಂತ ಅಂದ್ಕೊಂಡಿರುವಾಗ್ಲೇ ದೊಡ್ಡ ತಿರುವೊಂದು ಸಿಕ್ಕಿದೆ. ಅದುವೇ ವಿಜಯೇಂದ್ರ ವಿರುದ್ಧ ಸಮರ ಸಾರಿದ್ದ ಯತ್ನಾಳ್ಗೆ ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ.
ಬೆಳಗ್ಗೆ ಪೂಜೆ, ಮಧ್ಯಾಹ್ನ ಮೀಟಿಂಗ್, ಸಂಜೆ ನೋಟಿಸ್. ವಿಜಯೇಂದ್ರ ವಿರುದ್ಧ ತೊಡೆತಟ್ಟಿದ್ದ ಯತ್ನಾಳ್ಗೆ ಹೈ ನೋಟಿಸ್. ಯತ್ನಾಳ್ ಪೂಜೆ ಪಾಲಿಟಿಕ್ಸ್, ವಿಜಯೇಂದ್ರ ಸೈಲೆಂಟ್ ಟ್ರಿಕ್ಸ್. ಒಂದು ಒಂದೂವರೆ ವರ್ಷದ ರಾಜ್ಯಾಧ್ಯಕ್ಷ ಕುರ್ಚಿ ಕಾಳಗಕ್ಕೆ ಹೈಕಮಾಂಡ್ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದೆ. ವಿಜಯೇಂದ್ರ ವಿರುದ್ಧ ತೊಡೆ ತಟ್ಟಿದ ಯತ್ನಾಳ್ಗೆ ಹೈಕಮಾಂಡ್ ಬಿಗ್ ಶಾಕ್ ಕೊಟ್ಟಿದೆ. ಪಟ್ಟಕ್ಕಾಗಿ ಕಾದಾಟ ನಡೆಸ್ತಾ ಇರೋ ಯತ್ನಾಳ್ ಮತ್ತು ವಿಜಯೇಂದ್ರ ಇಬ್ಬರು ದೆಹಲಿಯಲ್ಲಿರುವಾಗಲೇ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ. ಫೆಬ್ರವರಿ ಹತ್ತಕ್ಕೆ ಎಲ್ಲ ತೆರೆ ಬೀಳುತ್ತೆ ಎಂದಿದ್ದ ಯತ್ನಾಳ್ಗೆ ಹೈಕಮಾಂಡ್ ಬಿಗ್ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಜಾರಿ ಮಾಡಿರೋ ನೋಟಿಸ್ನಲ್ಲೇನಿದೆ ಅದನ್ನೇ ತೋರಿಸ್ತೀವಿ ನೋಡಿ.
ನಿಮ್ಮ ನಿರಂತರ ಟೀಕೆ ಮತ್ತು ಪಕ್ಷದ ಶಿಸ್ತಿನ ಉಲ್ಲಂಘನೆಯನ್ನ ಪಕ್ಷವು ಗಮನಿಸಿದೆ. ಹಿಂದಿನ ಶೋಕಾಸ್ ಸೂಚನೆಗಳಿಗೆ ಪ್ರತಿಕ್ರಿಯೆ ನಂತರವೂ ನೀವು ನಿಮ್ಮ ಸ್ವಂತ ಭರವಸೆಗಳನ್ನು ಉಲ್ಲಂಘಿಸುವುದನ್ನು ಮತ್ತೆ ಮುಂದುವರಿಸುತ್ತಿದ್ದೀರಿ. ಪಕ್ಷವು ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬಾರದೇಕೆ ಎಂಬುದಕ್ಕೆ ಕಾರಣ ತಿಳಿಸಿ. ಈ ನೋಟಿಸನ್ನ ಸ್ವೀಕರಿಸಿದ ಎಪ್ಪತ್ತೆರಡು ಗಂಟೆಯಲ್ಲಿ ವಿವರಣೆ ನೀಡಿ. ಎಪ್ಪತ್ತೆರಡು ಗಂಟೆಯಲ್ಲಿ ನೀವು ವಿವರಣೆ ನೀಡದಿದ್ದರೆ ಕೇಂದ್ರ ಶಿಸ್ತು ಸಮಿತಿ ನಿಮಗೆ ಹೇಳಲು ಏನೂ ಇಲ್ಲ ಎಂದು ಭಾವಿಸಿ ಮುಂದಿನ ಕೊನೆಯ ಹಂತದ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ.
ಹೀಗಂತ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಈ ನೋಟಿಸ್ಗೆ ಯತ್ನಾಳ್ ಮತ್ತವರ ತಂಡ ಕೆರಳಿ ಕೆಂಡವಾಗಿದೆ.
ನೋಡಿ, ವಿಜಯೇಂದ್ರ ಅವರು ಸೋಮಣ್ಣ ಅವ್ರ ಮನೆ ಪೂಜೆಗೆ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ಪೂಜೆಯಲ್ಲೆಲ್ಲೂ ಅವರು ನಾನಂತೂ ನಾನು ಅಲ್ಲಿದ್ದಾಗ ನೋಡಲಿಲ್ಲ. ನನ್ಗನ್ಸ್ತದೆ ಅವರು ಕೊನೆಗೆ ಕಡೆ ಪ್ರಯತ್ನ ಅಂತೇಳಿ ಮತ್ತೊಮ್ಮೆ ನೋಟಿಸ್ ಕೊಡಿಸಿರ್ಬೋದು, ಹೈಕಮಾಂಡ್ ಗಮನಕ್ಕೆ ತಂದಿರ್ಬೋದು. ಅದು ಸರಿಯಾದಂಥ ಉತ್ತರವನ್ನು ಕೊಡ್ತಾರೆ. ಯತ್ನಾಳ್ ಅವ್ರಿಗೆ ಇದು ಬೆದರಿಸೋ ತಂತ್ರ ಅಲ್ಲ. ಆಮೇಲೆ ಯತ್ನಾಳ್ ಅವರು ಬೆದರೋದು ಇಲ್ಲ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ.
ನನಗೆ ಅಧಿಕೃತವಾಗಿ ಯಾವುದೇ ನೋಟಿಸ್ ಬಂದಿರುವುದಿಲ್ಲ. ನೋಟಿಸ್ ಬಂದ ಮೇಲೆ ಕೆಲ ವ್ಯಕ್ತಿಗಳ ಏಕಸ್ವಾಮ್ಯತೆ, ಏಕಪಕ್ಷೀಯ ನಿರ್ಧಾರಗಳು, ಉತ್ತರ ಕರ್ನಾಟಕದ ಕಡೆಗಣನೆ, ಕುಟುಂಬ ರಾಜಕಾರಣ, ಕಾಂಗ್ರೆಸ್ ಪಕ್ಷದ ವೈಫಲ್ಯಗಳನ್ನು ರಾಜ್ಯದ ಜನತೆಗೆ ವಿವರಿಸಲು ವಿಫಲವಾಗಿರುವ ಪಕ್ಷದ ಧೋರಣೆ, ಹೊಂದಾಣಿಕೆ ರಾಜಕೀಯ ಸೇರಿದಂತೆ ಸ್ವಜನ ಪಕ್ಷಪಾತದ ಬಗ್ಗೆ ವಿವರವಾಗಿ ಲಿಖಿತ ರೂಪದಲ್ಲಿ ಉತ್ತರ ನೀಡುತ್ತೇನೆ. ಶುಭಮಸ್ತು.
ನೋಟಿಸ್ಗೆ ಉತ್ತರ ಕೊಡಲು ಯತ್ನಾಳ್ ಸಮರ್ಥರಿದ್ದಾರೆ.
ವಿಜಯೇಂದ್ರ ಗುಂಪು ತಪ್ಪು ತಿದ್ದಿಕೊಳ್ಳಬೇಕೆಂದ ನಿರಾಣಿ. ಯತ್ನಾಳ್ಗೆ ನೋಟಿಸ್ ಜಾರಿಯಾಗಿರೋ ಕುರಿತು ಪ್ರತಿಕ್ರಿಯಿಸಿರೋ ಮಾಜಿ ಸಚಿವ ಮುರುಗೇಶ್ ನಿರಾಣಿ, ವಿಜಯೇಂದ್ರ ಹಾಗೂ ಇನ್ನೊಂದು ಗುಂಪು ತಪ್ಪು ತಿದ್ದಿಕೊಳ್ಳಬೇಕು, ಯತ್ನಾಳ್ ನೋಟಿಸ್ಗೆ ಉತ್ತರ ಕೊಡಲು ಸಮರ್ಥರಿದ್ದಾರೆ ಎಂದಿದ್ದಾರೆ.
ಹೌದು, ವಿಜೇಂದ್ರ ಅವರೂ ಸಹಿತ ತಮ್ಮ ತಪ್ಪುಗಳನ್ನು ತಿದ್ಕೋಬೇಕು, ಏನಾದ್ರೂ ಇದ್ದರೆ ಅವ್ರ ಮನಸ್ಸಲ್ಲಿ ಯಾವುದಿದೆ ಅನ್ನುವಂಥದ್ದನ್ನು. ಮತ್ತು ಈ ಕ ಈ ಕಡೆ ಭಾಗದಲ್ಲಿರುವಂಥವ್ರಿಗೂ ಸಹಿತ ಅವ್ರ ಬಗ್ಗೆ ಅನ್ನುವಂಥದ್ದನ್ನು ಅವರು ಸಹಿತ ಒನ್ ಟು ಒನ್ ಕೂತ್ಕೊಂಡಾಗ ಮಾತ್ರ ಸಮಸ್ಯೆ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಅದ. ಆ ರೀತಿ ಏನೇ ಇದ್ರೂ ಸಹಿತ ಆ ನೋಟಿಸ್ದಲ್ಲಿ ಏನಿದೆ ಮತ್ತು ಅವರೊಬ್ಬರು ಕೆಪೇಬಲ್ ಇದ್ದಾರೆ ಏನು ಉತ್ತರ ಕೊಡಬೇಕು ಅನ್ನುವಂಥದ್ದು.
ಪಕ್ಷದ ವಿರುದ್ಧ ಮಾತನಾಡೋರಿಗೆ ಇದು ಎಚ್ಚರಿಕೆ ಎಂದ ರೇಣುಕಾಚಾರ್ಯ. ಯತ್ನಾಳ್ಗೆ ನೋಟಿಸ್ ಜಾರಿಯಾಗ್ತಾ ಇದ್ದಂತೆ ವಿಜಯೇಂದ್ರ ಬಣ ಖುಷಿಯಾಗಿದೆ. ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಒತ್ತಾಯಿಸ್ತಾ ಇದ್ದ ರೇಣುಕಾಚಾರ್ಯ ಅಂಡ್ ಟೀಮ್ ಹೋರಾಟಕ್ಕೆ ಬಲ ಸಿಕ್ಕಂತಾಗಿದೆ. ಟಿವಿ ನೈನ್ ಜೊತೆ ಮಾತನಾಡಿದ ರೇಣುಕಾಚಾರ್ಯ, ಪಕ್ಷದ ವಿರುದ್ಧ ಮಾತನಾಡೋರಿಗೆ ಇದು ಎಚ್ಚರಿಕೆ ಗಂಟೆ ಎಂದಿದ್ದಾರೆ.
ಒಂದು ಇದು ಎಲ್ಲರಿಗೂ ಎಚ್ಚರಿಕೆ ಗಂಟೆ. ಪಕ್ಷ ವಿರುದ್ಧ ಮಾತಾಡಿದ್ರೆ, ರಾಜ್ಯದ ಅಧ್ಯಕ್ಷ ವಿರುದ್ಧ ಅನಗತ್ಯವಾಗಿ ಚ ಟೀಕೆ ಮಾಡಿದ್ರೆ ಇದು ಎಲ್ಲರಿಗೂ ಒಂದು ಪಾಠ.
ನೋಟಿಸ್ಗೂ ಮುನ್ನ ಭಾರಿ ವಿಶ್ವಾಸದಲ್ಲಿದ್ದ ಯತ್ನಾಳ್ ಪೂಜೆ ಜೊತೆಗೆ ಲಿಂಗಾಯತ ನಾಯಕರ ಜೊತೆ ಮೀಟಿಂಗ್. ಇನ್ನಿವತ್ತು ಕೇಂದ್ರ ಸಚಿವ ಸೋಮಣ್ಣ ಗೃಹ ಪ್ರವೇಶ ನಿಮಿತ್ತ ಹಮ್ಮಿಕೊಂಡಿದ್ದ ಪೂಜೆಗೆ ಯತ್ನಾಳ್ ಬಣ ಎಂಟ್ರಿ ಕೊಟ್ಟಿತ್ತು. ಇದು ಕೇವಲ ನೆಪವಷ್ಟೇ. ಆದರೆ ಪೂಜೆಯಿಂದ ಬ್ರೇಕ್ ತೆಗೆದುಕೊಂಡು ನಾಯಕರು ಮೀಟಿಂಗ್ ನಡೆಸಿದ್ರು. ಕರ್ನಾಟಕ ಭವನದಲ್ಲಿ ಮೊದಲ ಸುತ್ತಿನ ಸಭೆ ಬಳಿಕ ಸೋಮಣ್ಣ ನಿವಾಸದಲ್ಲೇ ಸಭೆ ಸೇರಿದ್ರು. ಈ ಸಭೆಯಲ್ಲಿ ಬಸವರಾಜ ಬೊಮ್ಮಾಯಿ, ಅರವಿಂದ್ ಬೆಲ್ಲದ್, ಮುರುಗೇಶ್ ನಿರಾಣಿ ಕೂಡ ಭಾಗಿಯಾಗಿದ್ರು. ಪೂಜೆ, ಸಂಸದರ ಭೇಟಿ ಬಳಿಕ ವರಿಷ್ಠರ ಭೇಟಿಗೆ ಮುಂದಾಗಿದ್ದ ಯತ್ನಾಳ್ ವರಿಷ್ಠರನ್ನ ಭೇಟಿಯಾಗುವಷ್ಟರಲ್ಲಿ ನೋಟಿಸ್ ಶಾಕ್ ಕೊಟ್ಟ ಹೈಕಮಾಂಡ್. ಬೆಳಗ್ಗೆ ತುಂಬಾ ವಿಶ್ವಾಸದಲ್ಲೇ ಇದ್ದ ಯತ್ನಾಳ್ ಇಡೀ ದಿನ ಹಲವು ನಾಯಕರ ಜೊತೆ ಸಭೆ ನಡೆಸಿ ವರಿಷ್ಠರ ಭೇಟಿಗೂ ಮುಂದಾಗಿದ್ರು. ಸಂಧಾನ ಏನಿಲ್ಲ, ಬದಲಾವಣೆಯಾಗುತ್ತೆಂಬ ವಿಶ್ವಾಸವಿದೆ, ಫೌಂಡೇಶನ್ ಸ್ಟ್ರಾಂಗ್ ಇದೆ ಎಂದಿದ್ರು.
ಸೂಕ್ತ ವ್ಯಕ್ತಿಗೆ ಮಾಡ್ರಿ ಅನ್ನೋದು ನಮ್ಮ ಒಂದು ಸ್ಟ್ಯಾಂಡ್ ಇದೆ, ಅದರಲ್ಲೇನೂ ಬದಲಾವಣೆ ಇಲ್ಲ. ನಾವು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತರೋದು ಭಾಳ ಅವಶ್ಯ ಇದೆ. ಇವತ್ತು ಪಕ್ಷ ಉಳಿಬೇಕಲ್ಲ, ಪಕ್ಷ ಉಳಿದ್ರೆ ಮುಂದಿನ ವಿಧಾನಸಭೆ ನಾವು ಗೆಲ್ಲಕ್ಕೆ ಸಾಧ್ಯ ಇದೆ. ಮುಂದಿನ ಈ ಸರ್ಕಾರ ಯಾವಾಗ ಬೀಳ್ತದೋ ಗೊತ್ತಿಲ್ಲ. ಇವತ್ತು ಅವರು ಇಲ್ಲಿ ಅನೇಕ ನಾಯಕರು ಕಾಂಗ್ರೆಸ್ನವ್ರು ಬಂದಾರೆ, ಅವರು ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇವರು ಆಗಬಾರ್ದು ಅಂತೇಳಿ ಅವ್ರದ್ದು ಹೋರಾಟ ನಡೆದಿದೆ. ದಿಢೀರ್ನೆ ಸರ್ಕಾರ ಪತನ ಆದರೆ ಅವಾಗ ನಮ್ಮ ಪಕ್ಷ ಇದು ರಾಜ್ಯದಲ್ಲಿ ಬರಬೇಕಲ್ಲ. ಏನು ಸಂಧಾನ ಇಲ್ರಿ, ಅಂಥದ್ದೊಂದು ಸಂಧಾನ ಆಗುವಂಥ ಏನು ಅವಶ್ಯಕತೆ ಇಲ್ಲ. ಅವರು ಟೆನ್ಷನ್ ಆಗಿ ನನಗೆ ಗೊತ್ತಿಲ್ಲ, ಆದ್ರೆ ನಾವು ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೆನ್ಷನ್ ಮಾಡ್ಲಿಕ್ಕೆ ಬಂದಿದ್ದೀವಿ, ಫೌಂಡೇಶನ್ ಹಾಕ್ಲಿಕ್ಕೆ ಬಂದಿದ್ದೀವಿ. ನಾವು ಯಾವ ರಾಷ್ಟ್ರೀಯ ನಾಯಕರನ್ನ ಬರೀ ನಾವೇ ಭೇಟಿ ಆಗೋದ್ರಿಂದ ರಾಷ್ಟ್ರೀಯ ನಾಯಕರಿಗೆ ಒಂದು ರೀತಿ ಮುಜುಗರ ಆಗಬಾರ್ದು. ಅನೇಕ ಸಂಸದರನ್ನು ಆ ಸಲ ಬಂದಾಗ ನಾವು ಸಂಸದರುಗಳನ್ನು ಭೇಟಿಯಾಗಿದ್ದೀವಿ. ಎಲ್ಲರೂ ನಮ್ಮ ಒಂದು ವಿಚಾರಕ್ಕೆ ಸಹಮತಿದ್ದಾರೆ.
ಫೌಂಡೇಶನ್ ಸ್ಟ್ರಾಂಗ್ ಆಗಿ ಬಿದ್ದಿದೆಯಾ ಸರ್?
ಭಾರಿ ಸ್ಟ್ರಾಂಗ್ ಇದ್ದಾರೆ. ಸುಮಾರು ಇಪ್ಪತ್ತೊಂದು ಮಹಡಿವರೆಗೆ ಏನೂ ಆಗೋದಿಲ್ಲ.
ಇದಾದ ಬಳಿಕ ಪೂಜೆಗೆ ಹೋಗಿದ್ದ ಯತ್ನಾಳ್ ದೆಹಲಿಯಲ್ಲಿ ಸಭೆ ಆಗುತ್ತೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಯಾವುದೇ ನಿರ್ಣಯ ಆಗಲ್ಲ ಅಂತ ಹೇಳಿದ್ರು.
ಸಭೆ ಈಗ ಡೆಲ್ಲಿಲಿ ನಡೆಯುತ್ತಾ, ಬೆಂಗಳೂರಲ್ಲಿ ನಡೆಯುತ್ತಾ?
ದಿಲ್ಲಿಯಲ್ಲಿ ನಡೀತದೆ. ಎಲ್ಲ ಹಿರಿಯ ನಾಯಕರು ಕರೆಸ್ತಾರೆ, ಮಾತಾಡ್ತಾರೆ.
ನೀವು ಮಾಡ್ತಾ ಇರೋದು ಒಂದ್ ಸೈಡ್, ನಾವಲ್ಲ. ನೀವು ಮಾಡ್ತಾ ಇರೋದು ಹೇಳ್ತಾ ಇದ್ದೀನಲ್ಲ ನಾನು, ಸರಿಯಲ್ಲ ಇದು.
ಅವರೆಲ್ಲರೂ ವಿಶ್ವಾಸ ತಗೊಲಾರ್ದೇನೆ ಯಾವುದೇ ನಿರ್ಣಯ ಆಗುವುದಿಲ್ಲ. ನಾನು ಬ್ಲ್ಯಾಕ್ ಮೇಲ್ ಮಾಡಿ ಪಕ್ಷದ ಅಧ್ಯಕ್ಷನಾಗ್ತೀನಿ ಅನ್ನೋಂಥದ್ದು ಇಲ್ಲ.
ನೀವು ನೋಡಿ, ಯಾರೋ ಹೇಳ್ತೀನಿ ಹಿಂಗೆಲ್ಲ ಪ್ರಶ್ನೆ ಕೇಳ್ಬೇಡಿ.
ಇದು ತಲೆಗಿಟ್ಟುಕೋರಿ, ನಿಮ್ಗೆ ತಲೆಗಿರಲಿ.
This is not fair.
ಯಾವನೋ ನಾನು ನಾ ಅಧ್ಯಕ್ಷ ಆಗಿಬಿಡ್ತೀನಿ, ನಾನು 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 ಈಗಾಗಲೇ ನಂದು ಘೋಷಣೆ ಆದಂಗೆ ಇದೆ ತೇನಾರೇ ನೀವು.
ಪೂಜೆ ಹೆಸರಲ್ಲಿ ದೆಹಲಿಗೆ ಹೋಗಿದ್ದ ವಿಜಯೇಂದ್ರ ಪ್ರತಿತಂತ್ರ. ಯತ್ನಾಳ್ ಫುಲ್ ಕಾನ್ಫಿಡೆಂಟ್ ಆಗಿದ್ರು. ಆದ್ರೆ ನೋಟಿಸ್ ಜಾರಿಯಾಗಿರೋದು ಯತ್ನಾಳ್ ಬಣಕ್ಕೆ ಶಾಕ್ ಆಗಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಸೋಮಣ್ಣ ಮನೆಯಲ್ಲಿ ಪೂಜೆ ಇದೆ, ದೆಹಲಿಗೆ ಹೋಗ್ತಿದ್ದೇನೆ ಎಂದಿದ್ದ ವಿಜಯೇಂದ್ರಗೆ ಅಸಲಿಗೆ ಪೂಜೆಗೆ ಆಹ್ವಾನವೇ ಇರಲಿಲ್ಲ. ಇವತ್ತು ದೆಹಲಿಯಲ್ಲಿ ಎಲ್ಲಿಯೋ ಕಾಣಿಸಿಕೊಳ್ಳದ ವಿಜಯೇಂದ್ರ ಸೈಲೆಂಟ್ ಆಗಿಯೇ ತಂತ್ರ ಮಾಡಿರೋದು ಎದ್ದು ಕಾಣ್ತಾ ಇದೆ. ಮೂಲಗಳ ಪ್ರಕಾರ ಯತ್ನಾಳ್ಗೆ ನೋಟಿಸ್ ಕೊಡಿಸಿದ್ದರ ಹಿಂದೆ ವಿಜಯೇಂದ್ರ ಅವರೇ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎನ್ನಲಾಗಿದೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾದ ವಿಜಯೇಂದ್ರ ಯತ್ನಾಳ್ಗೆ ನೋಟಿಸ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಯತ್ನಾಳ್ ಟೀಮ್ ವಿಜಯೇಂದ್ರ ಮೇಲೆ ಕೆರಳಿ ಕೆಂಡವಾಗಿದೆ. ಹೀಗಾಗಿ ಈ ಯುದ್ಧ ಮತ್ತೊಂದು ತಿರುವು ಪಡೆಯೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ದೆಹಲಿಯಿಂದ ಹರೀಶ್ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.